Hello, good morning to all of you. I'm Professor and Doctor Parampalli Surendra Upadhyay speaking from Bangalore. ಈಗ ನಿಮಗೆ ಮೊನ್ನೆ ಇಂದಲೂ ನನ್ನ ತಲೆಯಲ್ಲಿ ಒಂದು ಭೂತ ಓಡ್ತಾ ಇತ್ತು. ಅದೇನೆಂದರೆ, ಈ ಜಾತಕವನ್ನು ನಾವು ಹೇಗೆ ಈಗ, ಮುಂದೆ ಹಾಗೂ ಹಿಂದೆ, ಅಂದರೆ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್, ಅದನ್ನು ಯಾವ ರೀತಿಯಲ್ಲಿ ವಿಂಗಡಿಸಬಹುದು. ಅದಕ್ಕೆ ಸುಮಾರು ಡಾಕ್ಟರ್ ಅರ್ಜುನ್ ಪೈ ಅವರ ವಿಡಿಯೋಗಳನ್ನು ನಾನು ಗಮನಿಸ್ತಾ ಇದ್ದೇನೆ. ಹಾಗೂ ನನ್ನ ತಲೆಯಲ್ಲೂ ಕೂಡ, ಯಾಕಂದರೆ ಈಗ ಭವಿಷ್ಯ, ಒಬ್ಬ ಮನುಷ್ಯ ಹುಟ್ಟಿದ ತಕ್ಷಣ ಗರ್ಭಾಂಬುದಿ ಒಂದಿಷ್ಟು ವರ್ಷ ತಿಂಗಳು ಕಳೀತದೆ. ಅದು ಕೆಲವರಿಗೆ ಸ್ವಲ್ಪ ಇರ್ಬೋದು. ಈಗ ನಾನು ಹುಟ್ಟಿದ್ದು ಚಂದ್ರದಶೆಯಲ್ಲಿ. ಚಂದ್ರದಶೆಯಲ್ಲಿ ಐದು ತಿಂಗಳು ಮಾತ್ರ ಬ್ಯಾಲೆನ್ಸ್, ಮತ್ತು ಐದು ತಿಂಗಳು ಹತ್ತು ವರ್ಷದಲ್ಲಿ ಐದು ತಿಂಗಳು, ಐದು ವರ್ಷ ಐದು ವರ್ಷ ಐದು ತಿಂಗಳು ಬ್ಯಾಲೆನ್ಸ್ ಎಷ್ಟಂತ ನಾನು ನೋಡ್ತೇನೆ, ಕರೆಕ್ಟು ನಿಮಗೆ ಹೇಳ್ತೇನೆ, ಆಯಿತಾ? ಈಗ ತಗೊಳ್ಳೋಣ ನನ್ನದು. ಈಗ ನೋಡಿ, ಇಲ್ಲಿ ಚಂದ್ರದಶೆ ಎರಡು ಸಾವಿರದ ನಲವತ್ತ ಸಾವಿರದ ಒಂಬೈನೂರ ನಲವತ್ತೆಂಟು ಫೆಬ್ರವರಿಯಲ್ಲಿ ಶುರುವಾಗಿದೆ. ನಾನು ಹುಟ್ಟಿದ್ದು seventh October nineteen fifty two. ಅಂದರೆ ಏನಾಯಿತು, ಸೆವೆಂತ್ ಅಕ್ಟೋಬರ್ ಅಂದರೆ ನೈನ್ಟೀನ್ ಫಿಫ್ಟಿ ಟು, ಅಕ್ಟೋಬರಿಂದ ಫಿಫ್ಟಿ ಟು ಅಲ್ಲಿ ಮೈನಸ್ ಮಾಡಿ ಎಂಟಾಯ್ತಾ? ಹತ್ತರಲ್ಲಿ ಎರಡು ಹೋದರೆ ಎಂಟು, ಐವತ್ತೆರಡರಲ್ಲಿ ನಲವತ್ತೆಂಟು ಹೋದರೆ ನಾಲ್ಕು, ನಾಲ್ಕು ವರ್ಷ ಎಂಟು ತಿಂಗಳು ಆಯಿತಾ? ಉಳಿದದ್ದು ಎಷ್ಟು? ಹತ್ತು ವರ್ಷ ಚಂದ್ರದಶ. ಸೊ ಐದು ವರ್ಷ ಎರಡು ತಿಂಗಳು ಉಳಿತು, ಅಲ್ಲ ಐದು ವರ್ಷ ನಾಲ್ಕು ತಿಂಗಳು. ಓಕೆ, that is ಗರ್ಭಾಂಬುದಿ ನಾಲ್ಕು ವರ್ಷ ಎಂಟು ತಿಂಗಳು ಕಳೆದೋಯ್ತು. ಅಂದರೆ ಗರ್ಭದಲ್ಲಿ ಒಂಬತ್ತು ತಿಂಗಳು ಕಳೀತದೆ. ಅದಕ್ಕೆ ಕೆಲವರು ಏನು ಮಾಡ್ತಾರೆ ಅಂದರೆ ಆ ಒಂಬತ್ತು ತಿಂಗಳನ್ನು ಗರ್ಭ ಕೂಡಿ ಸೇರಿಸ್ತಾರೆ. ಅಂದರೆ ಐ ಈಗ ಐದು ವರ್ಷ ನಾಲ್ಕು ತಿಂಗಳು ಪ್ಲಸ್ ಒಂಬತ್ತು, ಅದು ನಮ್ಮ ದೆಸೆಗೆ ಸೇರಿಸ್ತಾರೆ.
ಆಯಿತಾ? ಇಲ್ಲಿ ನಮ್ಮ ಅರ್ಜುನ್ ಪೈ ಅವರ ಪ್ರಕಾರ, ಅದು ಎಲ್ಲ ನಮ್ಮ ಪರಾಶರ ಪ್ರಕಾರವೇ ಆಗಿದೆ. ಯಾಕೆಂದರೆ one five nine one is ಕಾಲಪುರುಷನ ಕುಂಡಲಿಯಲ್ಲಿ ಮೇಷ ಬರ್ತದೆ. ಒನ್ is ಲಗ್ನ, ಸೆಲ್ಫ್, ಬಾಡಿ, ದೇಹ, ಕ್ಯಾರೆಕ್ಟರ್, ನೇಚರ್, ಗುಣ, ಇದೆಲ್ಲ ಬಣ್ಣ, ಇದೆಲ್ಲ ಪ್ರೆಸೆಂಟ್. ಪ್ರೆಸೆಂಟ್ ಒನ್ ಅಂದರೆ ಪ್ರೆಸೆಂಟ್, ವಾತಾವರಣ, ಪ್ರೆಸೆಂಟ್, ಈಗಿನ ಕಾಲ. ಆದರೆ ಐದು ನಮ್ಮ ಸೌಲ್, ಆತ್ಮ. ಯಾಕಂದರೆ ಸಿಂಹರಾಶಿ ಬರ್ತದೆ, that is ಸೌಲ್, ಆತ್ಮ ಮತ್ತು ದೇಹ ಸೇರಿದಲ್ಲಿ ಪರಮಾತ್ಮನಾಗಿ ಬಿಡ್ತಾರೆ ಅಂತ. Soul starts from five. Five is ನಿಮ್ಮ ಭವಿಷ್ಯ, ಪೂರ್ವಪುಣ್ಯ ಸ್ಥಾನ, ಕ್ರಿಯೇಟಿವಿಟಿ ಸ್ಥಾನ, ಹೈಯರ್ ಎಜುಕೇಷನಿನ ಸ್ಥಾನ, ಮಕ್ಕಳ ಸ್ಥಾನ. ಅದೇ ಒಂಬತ್ತು, ಈ ಮೇಷದಿಂದ ಒಂಬತ್ತು ಯಾವುದು? ಧನುರ್. ಅದು ನಿಮ್ಮ ಭೂತಕಾಲ, ಪಾಸ್ಟ್. ಒಂಬತ್ತು ಪಿತೃ, ಆನ್ಸೆಸ್ಟರ್ಸ್, ಧರ್ಮ, ಡಿಸ್ಟೆಂಟ್ ಟ್ರಾವೆಲ್ಸ್ ಇನ್ಕ್ಲೂಡಿಂಗ್ ಪರದೇಶ, ಫಾರಿನ್, ಇದೆಲ್ಲ ಒಂಬತ್ತು. ಅಂದರೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ನಾಲ್ಕು ಮನೆಗಳು ನಮ್ಮ ಭೂತಕಾಲವನ್ನು ತೋರಿಸುತ್ತದೆ. ಅದೇ ಒಂದು, ಎರಡು, ಮೂರು, ನಾಲ್ಕು ಕಟಕದವರೆಗೆ ನಮ್ಮ ಪ್ರೆಸೆಂಟ್, ಈಗಿನ ಕಾಲವನ್ನು ತೋರಿಸ್ತದೆ. ಅದೇ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ ನಮ್ಮ ಭವಿಷ್ಯವನ್ನು ತೋರಿಸ್ತದೆ. ಅಂದರೆ ಕೆಲವೊಮ್ಮೆ ಈ ದಶಾ ಕೂಡ ಹಾಗೆ ಪ್ರೆಸೆಂಟ್ ಯಾವ್ಯಾವ ಗ್ರಹಗಳಿದ್ದಾವೆ ಅವುಗಳ ಮಹಾದಶ. ಅದು ನೀವು ಈಗ ಸಂಪಾದನೆ ಮಾಡಿದ್ದ ಈ ಎರಡನೇ ಮನೆ ನೋಡಿ, ಇಲ್ಲಿ ಒಂದರಿಂದ ಎರಡನೇ ಮನೆ ಶುಕ್ರ ಅಧಿಪತಿ, ಇಲ್ಲಿ ಚಂದ್ರ ಎಕ್ಸಾಲ್ಟೆಡ್, ಇಲ್ಲಿ ದುಡಿದಂಥ ಇದು ಇನ್ ಧನಸ್ಥಾನ, ಸೋರ್ಸ್, ಸೋರ್ಸ್ ಆಫ್ ಇನ್ಕಮ್. ಈ ಸೋರ್ಸ್ ಆಫ್ ಇನ್ಕಮ್ ನಿಮಗೆ ಕಾ ಎಲ್ಲಿ ಕೆಲಸ ಬರ್ತದೆ? ಮುಂದೆ ಕೆಲಸಕ್ಕೆ ಬರ್ತದೆ, ನಿಮ್ಮ ಭವಿಷ್ಯದಲ್ಲಿ ಕೆಲಸಕ್ಕೆ ಬರ್ತದೆ. ಅದನ್ನು ನಾನಿಲ್ಲಿ ಬರೆದಿದ್ದೇನೆ. ಇನ್ನೊಂದು ಚಂದ್ರನನ್ನು ತೆಗೆದುಕೊಂಡು ನಾವು ವಿಭಜಿಸಬಹುದು. ಚಂದ್ರನೇ ಸಪೋಸ್ ಅದನ್ನು ತೆಗೆದುಕೊಳ್ಳಬೇಕಾದ್ರೂ ಚಂದ್ರ ನಿಮಗೆ ಬಹಳ ಮುಖ್ಯ, ಲಗ್ನಕ್ಕಿಂತ ಉತ್ತಮವಾಗಿರಬೇಕು. ಆವಾಗಲೇ ಚಂದ್ರನ ಲಗ್ನವನ್ನು ತೆಗೆದುಕೊಳ್ಬಹುದು. ಲಗ್ನ ಮೇಲೋ ಚಂದ್ರ ಮೇಲೋ ಅಂತ. ಚಂದ್ರನನ್ನು ತೆಗೆದುಕೊಂಡ್ರೆ ಚಂದ್ರನಿಂದ ಒಂದು ಎರಡು ಮೂರು ನಾಲ್ಕು ಅದು ಒಂದು ಕ್ಷೇತ್ರ ಅಂತ ನೀವು ಪರಿಗಣಿಸಿ. ನಾಲ್ಕು ಮನೆ, ಎಲ್ಲ ಇದರಲ್ಲಿ ನಾಲ್ಕು ಮನೆ. ಆಮೇಲೆ ಐದು ಆರು ಏಳು ಎಂಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಇಲ್ಲಿ ನಾವು ಮಿಥುನ ತಗೊಂಡ್ರೆ ಧನುರ್ ಕೂಡ ಬರ್ತದೆ. ಓಕೆ, ಆಮೇಲೆ ಮಕರ ಕುಂಭ ಮೀನ ಮೇಷ. ಚಂದ್ರನಿಂದ ನಾಲ್ಕು ನಾಲ್ಕು ಮನೆ ಎಣಿಸ್ತಾ ಹೋಗಿ. ಫಸ್ಟು ಕ್ಷೇತ್ರ ಒನ್, ಸೆಕೆಂಡ್ ಕ್ಷೇತ್ರ ಟು, ಥರ್ಡ್ ಕ್ಷೇತ್ರ ತ್ರೀ. ಇಲ್ಲಿ ಚಂದ್ರನಂದು ಎಕ್ಸಾಲ್ಟೆಡ್, ಅದಕ್ಕೆ ನಾನು ತೆಗೆದುಕೊಂಡೆ ಉಚ್ಚ ಚಂದ್ರ. ಯಾವುದೇ ರೀತಿಯಲ್ಲಿ ತಗೊಂಡ್ರೂ ಅಡ್ಡಿಲ್ಲ, ಪರವಾಗಿಲ್ಲ. ಓಕೆ, ಸೊ ಅದನ್ನು ಹೇಗೆ ವಿಂಗಡಿಸುವುದು ಅಂತ ಹೇಳಿ ಒಂದು ಬೇರೆ ಜಾತಕವನ್ನೇ ತೆಗೆದುಕೊಂಡಿದ್ದೇನೆ. ಓಕೆ, ಇಲ್ಲಿ ನೋಡಿ, ಪ್ರೆಸೆಂಟ್ ಮೇಷ ಲಗ್ನದ ಜಾತಕ ತಗೊಂಡಿದ್ದೇನೆ. ಮೇಷ ಲಗ್ನದಲ್ಲಿ ಗುರುಕೇತು ಇದ್ದಾನೆ, ಆಯಿತಾ, ಶನಿ ಕೂಡ ಇದ್ದಾನೆ. ಇದು ಗುರು ಕೇತು ಶನಿ, ಇದು ಪ್ರೆಸೆಂಟ್ ಈಗಿನ ವಾತಾವರಣ. ಭವಿಷ್ಯಕ್ಕೆ ರಾಹು ಮಾತ್ರ ಬರ್ತಾನೆ,
ಇನ್ನೂರ ಹದಿನೆಂಟು.
ಜಾಸ್ತಿ ಇದೆ. ಸೊ ರಾಹು ಬರ್ತಾನೆ, ಆಮೇಲೆ ಬುಧ ಕುಜ ರವಿ ಶುಕ್ರಚಂದ್ರ. ಮಧ್ಯಾಹ್ನ ಊಟ ಆದಮೇಲೂ ಮಾಡು, ತಿಂಡಿ ತಿಂದ ಒಂದೂವರೆ ಗಂಟೆ ಅದು. ಸೊ ಬುಧ ಕುಜ ರವಿ ಶುಕ್ರಚಂದ್ರ ಪಾಸ್ಟ್ ಬರ್ತದೆ. ಇದ್ರ ಪ್ರಕಾರ ಅನಾಲಿಸಿಸ್ ಮಾಡಿದರೆ ಶುಕ್ರನ ಮಹಾದಶೆ ಯಾವಾಗ ಬರ್ತದೆ ಇವರದ್ದು ನೋಡೋಣ. ಶುಕ್ರನ ಮಹಾದಶೆ ಇವರಿಗೆ ನೋಡಿ, ಎರಡು ಸಾವಿರದ ಎರಡರಿಂದ ಇವರು ಹುಟ್ಟಿದ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಬರೇ ಒಂದು ವರ್ಷ ನೋಡಿ.
ಆರು ತಿಂಗಳು, ಒಂದು ವರ್ಷ ಆರು ತಿಂಗಳು ಮಾತ್ರ ಅವರಿಗೆ ಬ್ಯಾಲೆನ್ಸ್ ಸಿಕ್ಕಿತು ಶನಿ. ಶುಕ್ರ ದಶೆ ಭೂತಕ್ಕೆ ಹೋಯ್ತು. ಶುಕ್ರ ಯಾರು? ಸ್ಪೌಸ್. ಅಂದರೆ ಇವರ ಸ್ಪೌಸ್ ಭೂತಕಾಲದವಳು. ಇವರಿಗೆ ಹೇಗೆ ಸಿಕ್ ಸಿಕ್ಕಿದ್ರು ಅಂದರೆ ಆವಾಗ ಅವರು, ಇದು ಹನ್ನೆರಡನೇ ಮನೆ, ಹನ್ನೆರಡನೇ ಮನೆ ಅಂದರೆ ಟ್ರಾವೆಲಿಂಗ್, ಎಲ್ಲಿ ಡಿಸ್ಟೆಂಟ್ ಟ್ರಾವೆಲ್ಸ್, ಓವರ್ಸೀಸ್ ಟ್ರಾವೆಲ್ಸ್ ಅಥವಾ spiritualism. Okay, spiritualism, religious places, wandering in religious places. ಅಲ್ಲಿ ಏನೋ ಒಂದು ಶಾರ್ಟ್ ಆಗಿರುತ್ತೆ, ಅದನ್ನು ತುಂಬಿಸಿಕೊಳ್ಳಲು ಈಗ ಸಿಕ್ಕಿರ್ತಾರೆ ಅವರು ಈ ಕಾಲದಲ್ಲಿ. ಆಗ he has to take his wife for abroad, distant travels or some beaches or Kashi corridor, Ayodhya. See, definitely he will take to satisfy her wishes. That is why she came, exalted Venus. Moon is also belong to the past. Okay, Chandra. ಚ ಬಟ್ ಚಂದ್ರನ ದಶೆಯಲ್ಲಿ ಸಿಗ್ತದಾ ಅವರಿಗೆ ನೋಡೋಣ. ವೆದರ್ ಪಾಸ್ಟಲ್ಲಿ ಯಾವ್ದು ನೋಡಿ, ಇಲ್ಲಿ ಮರ್ಕ್ಯುರಿ ದಶ pertaining to his past are Mercury, Shukra, Surya, Chandra, Kuja. ನಾನು ಹಾಕಿದ್ದೆ ನೋಡಿ. ಸಿ, ವೀನಸ್ ದಶ ಎರಡು ಸಾವಿರದ ಎರಡು ಅಂದರೆ ಇಪ್ಪತ್ತ ಮೂರು ಎರಡು ಇಪ್ಪತ್ತೈದು ಅಲ್ಲ, ಎಪ್ಪತ್ತೇಳು, ಇಪ್ಪತ್ತ್ಮೂರು ಎರಡು ಇಪ್ಪತ್ತೈದನೇ ವರ್ಷಕ್ಕೆ ಇವರು ಸಿಕ್ಕಿದೆ. ಇಪ್ಪತ್ತೈದರಿಂದ ಮತ್ತೆ ನಲವತ್ತೈದು ನಲವತ್ತಾರು ವರ್ಷಕ್ಕೆ ಶುಕ್ರದಶೆ. ಕಾರಣ it is pertaining to past, ಏನು ಮಾಡೋಗಿಲ್ಲ. Whatever the things to satisfy Missus, he will accumulate, he will purchase car, bungalow, like that to satisfy his missus. Mercury dasha is seventy-eight to ninety-five, that is during education period. Okay, during education, even in between Ketu dasha also entered. Ketu dasha is present. Ketu Jupiter is present. So that is okay. I have shown here Ketu, ನೋಡಿ, Saturn, Ketu, Jupiter.
ರಾಹು ಮಹಾದಶ future, it will be definitely ಫ್ಯೂಚರಲ್ಲಿ ಅವರಿಗೆ ಕೆಲಸಕ್ಕೆ ಬರ್ತದೆ. ಅದೇ ಮೇಲಿನ ಜಾತಕವನ್ನು ಈ ಚಂದ್ರ ಲಗ್ನದಿಂದ ನಾವು ವಿವರಿಸೋಣ, ಆವಾಗ ಏನಾಗುತ್ತೆ ನೋಡೋಣ. ಚಂದ್ರ ಲಗ್ನ ನೋಡಿ, ಒನ್ ಕಟಕದಿಂದ ಫೈವ್, ಸ್ಕಾರ್ಪಿಯೋದಿಂದ nine, one five nine mark ಮಾಡಿದ್ದೇನೆ. ಓಕೆ, ಇದು ಚಂದ್ರ ಲಗ್ನದಿಂದ. ಆ್ಯಕ್ಚುಲಿ ಲಗ್ನ ಅಲ್ಲ, ಸಾರಿ ಲಗ್ನ ಲಗ್ನ ಕೂಡ ಅಲ್ಲೇ ಬರುತ್ತೆ. ಅದರಿಂದ one five nine, one five nine is ತ್ರಿಕೋಣ, trine sign. Okay, so ಇಲ್ಲಿ ಕ್ಷೇತ್ರವಾರ ವಿಂಗಡಿಸಿವೆ. ಅದರ ಪ್ರಕಾರ ಒಂದನೇ ಕ್ಷೇತ್ರ ಶುಕ್ರ, ಚಂದ್ರ, ಕೇತು, ಗುರು ಬರ್ತಾರೆ. ಇದು ನಮ್ಮ ಈಗಿನ ಅಂದರೆ ಪ್ರೆಸೆಂಟ್ ಜೀವನದ ಶೈಲಿ. ಎರಡನೇ ಕ್ಷೇತ್ರದಲ್ಲಿ ಶನಿ ಮತ್ತು ರಾಹು ಬರ್ತಾರೆ. ಇದು ನಮ್ಮ ಭವಿಷ್ಯದ ಜೀವನ ಶೈಲಿ. ಮೂರನೇ ಕ್ಷೇತ್ರದಲ್ಲಿ ಬುಧ, ಕುಜ ಹಾಗೂ ರವಿ ಬರ್ತಾರೆ. ಅದು ನಮ್ಮ ಭೂತಕಾಲದ ಜೀವನದ ಶೈಲಿ. ಈ ಜೀ ಭೂತಕಾಲದ ಜೀವನ ಶೈಲಿಗೆ ನಾವು ಏನು ರೆಮಿಡಿ ಮಾಡುವಾಗಿಲ್ಲ, ತಿಳ್ಕೊಳ್ಳಿ. ಏನಂದರೆ you can contact ಗುರು, ಗುರುವನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಪದೇ ಪದೇ ಆಸ್ಟ್ರಾಲಜರ್ನ ಕಾಂಟ್ಯಾಕ್ಟ್ ಮಾಡಬೇಕು. ಓನ್ಲಿ ಈ ಫ್ಯೂಚರ್ ಇದರಲ್ಲಿ ಮಾತ್ರ you can do some remedies. ಮೊದಲ ಜೀವನ ಶೈಲಿ ಅಂತ ತಿಳ್ಕೊಂಡ ಗುರು ಕೇತು ಇವರ ಧನ ಕುಟುಂಬ ಸ್ಥಾನದಲ್ಲಿ ಬರ್ತಾರೆ. ಆದ್ದರಿಂದ ಈಗ ಜಮಾಯಿಸಿದ ಹಣ ಅವರಿಗೆ ಕೆಲಸಕ್ಕೆ ಬರ್ತದೆ ಭವಿಷ್ಯದಲ್ಲಿ. ಕೇತು ಶುಕ್ರ ನೋಡಿ, ಇದೆಲ್ಲ ನಮಗೆ ಪ್ರೆಸೆಂಟ್ ಕೆಲಸಕ್ಕೆ ಬರ್ತದೆ. ಇದನ್ನು ಭವಿಷ್ಯದಲ್ಲಿ ರೂಢಿಸ್ಕೊಳ್ಳುವ ಇನ್ನೂ ಇದೆ. ಚಂದ್ರದಶ ಇಪ್ಪತ್ತೊಂಬತ್ತು, ಟೂ ಟ್ವೆಂಟಿ ನೈನಿಂದ ಹತ್ತು ವರ್ಷ, ಬೃಹಸ್ಪತಿ ಅರವತ್ನಾಲ್ಕರಿಂದ ಎಂಬತ್ತು. ಆಯ್ತಾ? ಭವಿಷ್ಯದಲ್ಲಿ ಯಾವ ಗ್ರಹಗಳು? ಶನಿ ಮತ್ತು ರಾಹು. ಇದು ನನಗೆ ಸ್ವಲ್ಪ ಅಷ್ಟೊಂದು ತೃಪ್ತಿ ಕೊಟ್ಟಾಗಿಲ್ಲ. ಶನಿ ಆಲ್ರೆಡಿ ಗರ್ಭಾಂಬುದಿಯಲ್ಲಿದೆ, ರಾಹು ಮಾತ್ರ. ರಾಹು ದಶ ಓಕೆ, ರಾಹು ದಶ ಭವಿಷ್ಯದಲ್ಲಿ ಕೆಲಸಕ್ಕೆ ಬರ್ತದೆ. ಓಕೆ, ಶನಿ ಹುಟ್ಟು ದಶ ಕೇವಲ ಒಂದು ವರ್ಷ, ಆದ್ದರಿಂದ ಅದೇನು ಪ್ರಯೋಜನ ಇಲ್ಲ. ರಾಹು ಇವರ ಕುಂಡಲಿಯಲ್ಲಿ ರಾಹು ಇವರ ಅಷ್ಟಮದಲ್ಲಿ ಇರುವ ಕಾರಣ ಸೀಕ್ರೆಟ್ ಹಣ ಕೆಲಸಕ್ಕೆ ಬರ್ತದೆ. ಸೀಕ್ರೆಟ್ ಹಣ ಅಂದರೆ ಏನು? ಇನ್ಸೂರೆನ್ಸ್.
Share market, mutual fund, ಸರ್ಕಾರಿ ಬಾಂಡ್ ಏನಾರಿದ್ರೆ ಅದೆಲ್ಲ ಇವರಿಗೆ ಕೆಲಸಕ್ಕೆ ಬರ್ತದೆ. ಭೂತಕಾಲದಲ್ಲಿ ಇವರಿಗೆ ಯಾವ ಗ್ರಹಗಳ ಮಹಾದಶೆ ಬರ್ತದೆ ಅಂದರೆ ಬುಧ, ಸೂರ್ಯ, ಆಮೇಲೆ ಮಂಗಲ್, ಇದೆಲ್ಲ ಭೂತಕಾಲದಲ್ಲಿ ದಶೆ ಬರ್ತದೆ. ಅದು ಖರ್ಚು, ಖರ್ಚೇ ಜಾಸ್ತಿ. ಸೂರ್ಯನ ಮಹಾದಶೆ ನೋಡಿ, ಸೂರ್ಯ ಎಲ್ಲಿ ಇರ್ತಾನೆ? ಸೂರ್ಯ ಹನ್ನೆರಡರಲ್ಲಿ ಇರ್ತಾನೆ ನೋಡಿ, ಬೇಕಾದ್ರೆ ಇಲ್ಲಿ ನೋಡಿ ಸೂರ್ಯ, ಸೂರ್ಯನ ದಶೆ ಹನ್ನೆರಡರಲ್ಲಿ. ಬುಧ ಕುಜ ಅಡ್ಡಿಲ್ಲ, ಲಾಭದಲ್ಲಿದೆ. ಸೊ ಸೂರ್ಯನ ದಶೆಯಲ್ಲಿ ಮಾತ್ರ ಇವರಿಗೆ ಖರ್ಚು. ಏನು ಖರ್ಚು? ಈ ಕಟ್ಟಿದ ಕಟ್ಟಡಗಳು ಅಥವಾ ತೆಗೆದುಕೊಂಡಂಥ ಕಟ್ಟಡಗಳಿಗೆ ರಿನೋವೇಷನ್ ಮಾಡಬೇಕಾದ ಪ್ರಸಂಗ ಬರ್ಬೋದು. ಸೊ ಅದಕ್ಕೆ ಖರ್ಚು. ಅರ್ಥ ಆಯ್ತಾ? ಸೊ ಬ್ಯೂಟಿಫುಲ್ ಅನಾಲಿಸಿಸ್. ಅದು ನನ್ನ ಜಾತಕವನ್ನು ನಾನು ಹಾಗೆ ವಿಂಗಡಿಸಿದ್ದೇನೆ. ಮೇಲಿನ ಫಸ್ಟ್ ಜಾತಕ ನನ್ನದೇ, ಅದರಿಂದ ಅದನ್ನು ನೋಡಿ ಇಲ್ಲಿ ದಶ ಹಾಕ್ಕೊಂಡು ದಶೆ ಯಾರ ಯಾವ್ಯಾವ ದಶದಲ್ಲಿ ಬರ್ತದೆ ಅಂತೇಳಿ. ಇದು ನನ್ನ ಜಾತಕ, ನನ್ನ ಜಾತಕದಿಂದಲೇ ನಾನು ಶುರು ಮಾಡ್ತೇನೆ. ಆಮೇಲೆ ನಿಮಗೆ ಸ್ಲೋಲಿ ಇದನ್ನು ನಿಧಾನವಾಗಿ ನಾನು ರಾತ್ರಿ ಸುಮಾರು ಹೊತ್ತು ಬರೆದಿದ್ದೇನೆ ಇದನ್ನು, ಸುಮ್ಮನೆ ಅಲ್ಲ. ಬೆಳಿಗ್ಗೆ ಎದ್ದು ಮತ್ತೆ ಅದನ್ನು ಕಂಪ್ಲೀಟ್ ಮಾಡಿದೆ. ನಮಗೆ ವಿಡಿಯೋ ಮಾಡಬೇಕಾದ್ರೆ ನಮಗೆ ಅರ್ಥ ಆಗಬೇಕಲ್ಲ ಆಮೇಲೆ. ಓಕೆ, ಸೊ ಇದಕ್ಕೆ ನಾನು ಅರ್ಜುನ್ ಪೈ ಅವರಿಗೂ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಯಾರೋ ಒಬ್ಬರು ಮೂಲ ಕಾರಣ ನಮಗೆ ತಲೆಯಲ್ಲಿ ಕೊರಿತಾ ಇರುತ್ತೆ, ಏನಿದು ಯಾಕೆ ಆಗಬಾರ್ದು, ಅದಕ್ಕೆ ಸರಿಯಾಗಿ ಅದಕ್ಕೆ ವಿಡಿಯೋ ಆ ಟೈಮಿಗೆ ಸರಿಯಾಗಿ ಸಿಗ್ತದೆ ನಮಗೆ ಇಮಿಡಿಯೇಟ್ಲಿ. ಹಾಂ, ಒಬ್ಬರು ಅದನ್ನು ವಿವರಿಸಿದ್ದಾರೆ ಅಂತ. ನಾನು ನನ್ನ ಒಂದು ಜ್ಯೋತಿಷ್ಯದ ಒಂದು ತಿಳುವಳಿಕೆಯ ಮೇರೆಗೆ ನಿಮಗೆ ಹೇಳಿದ್ದೇನೆ. ಓಕೆ, ಸೊ ಎಲ್ಲರಿಗೂ ಶುಭವಾಗಲಿ.